ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯಾ ಮುನಮಧ್ಯಮ ಅಸ್ಮದಾಚಾರ್ಯಪರ್ಯಂತ ಮುಂದೇ ಗುರುಪರಂಪರಾ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮಂ ವ್ಯಾಮೋ ಅಸ್ತಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರುರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಶರಣೋ ಚರಣೋ ಪ್ರಪದ್ಯೆ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀ ಶ್ರೀನಿವಾಸ್ ಗುರೂಜಿಯ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ವಿಶೇಷ ದಿನಗಳು, ವಿಶೇಷ ಮಾಸಗಳು. ಈ ವಿಶೇಷ ಮಾಸಗಳಲ್ಲಿ ಬರುವಂತಹ ಪಾಲ್ಗುಣ ಮಾಸ ಬಹಳವಾದಂತಹ ಶುಭ ದಿನಗಳನ್ನು, ಶುಭ ಸಮಯಗಳನ್ನು, ಶುಭ ಸಂಕೇತಿಗಳನ್ನು ಕೊಡುವಂತಹ ಮಾಸವಾಗಿರುತ್ತೆ. ಈ ಮಾಸದಲ್ಲಿ ಎಲ್ರಿಗೂ ಸಹ ಕುತೂಹಲ ಇರುತ್ತೆ, ನನಗೆ ಈ ದಿನ ಒಳ್ಳೆಯದಾಗುತ್ತಾ, ಅಥವಾ ಈ ವಾರದಲ್ಲಿ ಒಂದು ಒಳ್ಳೆಯ ವಾತಾವರಣಗಳ ಸೃಷ್ಟಿಯಾಗುತ್ತಾ, ಈ ತಿಂಗಳು ಏನಾದರೂ ನಾನು ಬಿಸ್ನೆಸ್ಸು ವ್ಯವಹಾರಗಳನ್ನು ಮಾಡಲಿಕ್ಕೆ ಭಾಳ ಅನುಕೂಲವಾಗಿರುವಂಥ ದಿನಗಳೇನಾದರೂ ಅನುಕೂಲವಾಗುತ್ತಾ, ಇದೆಲ್ಲವೂ ಪ್ರಶ್ನೆಗಳು ಬರ್ತಾ ಇರುತ್ತೆ. ನಾನು ಹೇಳುವಂಥದ್ದು, ಪ್ರತಿಯೊಂದು ಗ್ರಹಗಳಲ್ಲೂ ಸ್ಥಾನ ಬದಲಾವಣೆಗಳು ಅಂತ ಪ್ರತಿ ಮಾಸದಲ್ಲಾಗತ್ತೆ. ಹೇಗಾಗುತ್ತೆ ಅಂದರೆ, ಸೂರ್ಯಗ್ರಹಣ ಸ್ಥಾನ ಪಲ್ಲಟವಾಗುವಂಥದ್ದು ಒಂದು ತಿಂಗಳಿಗೆ ಒಂದು ಬಾರಿ ಆಗತ್ತೆ. ಯಾವಾಗ ಸೂರ್ಯಗ್ರಹ ಒಂದೊಂದು ರಾಶಿಯಲ್ಲೂ ಸಹ ಪ್ರವೇಶವನ್ನು ಮಾಡ್ಕೊಂಬರ್ತಿರ್ತಾನೋ ಅದಕ್ಕೆ ಸಂಕ್ರಮಣ ಕಾಲಗಳು ಅಂತ ಹೇಳ್ತಿರ್ತೀವಿ, ಅದಕ್ಕೆ ಸೂರ್ಯ ಸಂಕ್ರಮಣ ಅಂತ ಹೇಳ್ತಿರ್ತೀವಿ. ಈ ಸಂಕ್ರಮಗಳು ಬಂದ ಬಂದ ಹಾಗೇನೆ ಒಂದೊಂದು ರಾಶಿಯ ವಿಶೇಷತೆಗಳು, ರಾಶಿಯ ಗ್ರಹಗತಿಗಳು ಬಹಳ ಬದಲಾವಣೆಗಳನ್ನು ಮಾಡ್ತಾ ಬರುತ್ತೆ. ಅದನ್ನು ನೋಡಿದಾಗ ಈಗ ನೋಡುವಂಥದ್ದು ಸಿಂಹರಾಶಿಯನ್ನು ನೋಡುವಂಥದ್ದು. ಸಿಂಹರಾಶಿ ಅಧಿಪತಿಯಾದಂಥವನು ಸೂರ್ಯಗ್ರಹ. ಸೂರ್ಯಗ್ರಹ ರಾಶಿಯಿಂದ ಅಷ್ಟಮ ಸ್ಥಾನದಲ್ಲಿ ಕೂತ್ಕೊಳ್ತಾನೆ. ಸ್ವಕ್ಷೇತ್ರಾಧಿಪತಿ ಅಷ್ಟಮದಲ್ಲಿ ಕೂತಾಗ ಸಮಸ್ಯೆಗಳನ್ನು ಮಾಡೋದಿಲ್ಲ. ಆದರೆ ಅವನು ಕೂತ್ಕೊಳ್ಳುವಂತಹ ಜಾಗದಲ್ಲಿ ಶತ್ರುಗ್ರಹವಾದಂತಹ ರಾಹುಗ್ರಹ ಇರ್ತಾನಲ್ಲಿ. ಯಾವಾಗ ಶತ್ರುಗ್ರಹ ಒಂದು ಶುಭಗ್ರಹ ಜೊತೆಲಿ ಸೇರ್ಕೊಳ್ಳುತ್ತೋ, ಒಂದು ನೀಚಗ್ರಹ ಒಂದು ಶುಭಗ್ರಹಗಳು ಸೇರ್ಕೊಂಡಾಗ ಉಳಿತಾಗುವುದನ್ನು ಕೆಡಿಸುವಂತಹ ವಾತಾವರಣಗಳು ಸೃಷ್ಟಿಯಾಗತ್ತೆ. ಜೊತೆಯಲ್ಲಿ ಸಿಂಹರಾಶಿಗೆ ಶನಿಯ ನೇರವಾದಂತಹ ದೃಷ್ಟಿ ಸಿಂಹರಾಶಿಗೆ ಪ್ರವೇಶವಾಗುತ್ತೆ. ಅಂದರೆ ನಮಗೆ ಗೊತ್ತಾಗುವಂಥದ್ದು, ಸಿಂಹರಾಶಿವರೆಗೆ ಕೀರ್ತಿ ಭಂಗವಾಗುವಂಥದ್ದು, ಒಳ್ಳೊಳ್ಳೆ ಕೆಲಸಗಳಾಗಬೇಕಾದ್ರೆ ಅದಕ್ಕೆ ಅಡೆತಡೆಗಳನ್ನು ಮಾಡುವಂತಹ ಶತ್ರುಗಳ ಕಾಟಗಳು ಸೃಷ್ಟಿಯಾಗುವಂಥದ್ದು. ಯಾವುದೇ ಲೇವಾದೇವಿ ವ್ಯವಹಾರಗಳನ್ನು ಮಾಡೋಕ್ಕೋದ್ರೆ ಸಮಸ್ಯೆಗಳು, ಸಂಕಷ್ಟಗಳು ನಿಮಗೆ ಬರುವಂಥದ್ದು. ಜೊತೆಯಲ್ಲಿ ನಿಮ್ಮ ಏಳಿಗೆಯನ್ನು ನೋಡಿ ಸಹಿಸಲಾದಂತಹ ವ್ಯಕ್ತಿಗಳು ನಿಮಗೆ ಅಲ್ಲಲ್ಲೇ ಸಿಗ್ತಾ ಇರ್ತಾರೆ. ಅಂದರೆ ತುಂಬ ದೃಷ್ಟಿದೋಷಗಳಾಗುವಂಥದ್ದು. ಸಿಂಹರಾಶಿಗೆ ಸಪ್ತಮದಲ್ಲಿ ಮೂರು ಗ್ರಹಗಳು ಸೇರಿಕೊಳ್ಳುತ್ತೆ. ಒಂದು ಕುಜಗ್ರಹ, ಒಂದು ಶುಕ್ರಗ್ರಹ ಮತ್ತು ಒಂದು ಶನಿಗ್ರಹ. ಸಪ್ತಮದಲ್ಲಿ ಶನಿ ಬಂದಾಗ ಶನಿಯ ದೃಷ್ಟಿ ನೇರವಾಗಿ ಸಿಂಹರಾಶಿಗೆ ಬಿದ್ದಾಗ ಶನಿ ದೃಷ್ಟಿಗಳು ಬರುತ್ತೆ, ದೃಷ್ಟಿದೋಷಗಳು ಬರುತ್ತೆ. ಕುಜ ಬಂದಾಗ ಕುಜದೋಷನೂ ಬರುತ್ತೆ, ಜೊತೆಯಲ್ಲಿ ಸ್ವಲ್ಪ ವಿವಾಹಾದಿ ಕಾರ್ಯಗಳಿಗೆ ಅಡೆತಡೆಗಳಾಗುವಂಥದ್ದು. ಜೊತೆಯಲ್ಲಿ ನಿಮಗೆ ಶುಕ್ರಗ್ರಹ ಸಪ್ತಮದಲ್ಲಿ ಬಂದಾಗ ಆಗುವಂತಹ ಒಳಿತಾಗುವಂತಹ ಕೆಲಸಗಳೆಲ್ಲವೂ ಸಹ ಕೆಡಿಸುವಂತಹ ಹಿತಶತ್ರುಗಳು ಮತ್ತು ಬಹಿರಂಗ ಶತ್ರುಗಳು ಇವರು ಜಾಸ್ತಿ ಸಿಗ್ತಾರೆ ನಿಮಗೆ. ಅದನ್ನು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಸಿಂಹರಾಶಿಯವರಿಗೆ ಶುಭ ಸ್ಥಾನದಲ್ಲಿರುವಂತಹ ಗುರುಗ್ರಹ ಮತ್ತು ಬುಧಗ್ರಹ ಎರಡೂ ಸಹ ಒಂಬತ್ತನೇ ಮನೆಯಲ್ಲಿ ಅತ್ಯಂತ ಪ್ರಶಸ್ತವಾದಂಥ ಸ್ಥಾನದಲ್ಲಿ ಕೂತಿರುತ್ತೆ. ನಿಮಗೆ ಗುರುಬಲ ಇದೆ, ಎಲ್ಲ ಕೆಲಸ ಕಾರ್ಯ ಕೈಗೂಡುತ್ತೆ, ಇನ್ನೇನು ಎಲ್ಲವೂ ಸಿದ್ಧಿ ಆಗುತ್ತೆ. ನಮ್ಗೆ ಅಂದುಕೊಂಡಂತಹ ಎಲ್ಲ ಕೈಂಕರ್ಯಗಳು, ಕೆಲಸಗಳು, ನಮ್ಮ ಇಷ್ಟಾರ್ಥಗಳು ಎಲ್ಲವೂ ಸಹ ನಾವು ಅಂದ್ಕೊಂಡಂಗೆ ಆಗ್ತಾ ಇರುತ್ತೆ ಅನ್ನೋ ಒಂದು ಒಟ್ಟಿನಲ್ಲಿ ಕೊನೆಯ ಭಾಗದಲ್ಲಿ ಬಂದಾಗ ಅದು ಹಾಳಗ ಹಾಳಾಗುವಂಥ ಸನ್ನಿವೇಶಗಳು, ನಿಂತೋಗುವಂಥ ಸನ್ನಿವೇಶಗಳು, ಸಮಸ್ಯೆಗಳಾಗುವಂಥ ಸನ್ನಿವೇಶಗಳು ಸೃಷ್ಟಿಯಾಗುತ್ತೆ. ಯಾಕೆಂದರೆ ಗುರುಬಲ ಚೆನ್ನಾಗಿದೆ, ಬುಧನೂ ಚೆನ್ನಾಗಿದೆ, ಎಲ್ಲವೂ ಪ್ರಶಸ್ತವಾಗಿದ್ದಾಗ ನಿಮಗಿರುವಂಥದ್ದು ಅಷ್ಟಮದಲ್ಲಿ ಯಾವಾಗ ರವಿ ಜೊತೆ ರಾಹು ಸೇರ್ಕೊಳ್ಳುತ್ತೆ, ಸಪ್ತಮದಲ್ಲಿ ಶನಿ ಜೊತೆ ಶುಕ್ರ ಕುಜ ಸೇರ್ಕೊಳ್ತಾರೆ. ಇದೆಲ್ಲವೂ ಬಂದಾಗ ಅಡೆತಡೆಗಳು, ಸಮಸ್ಯೆಗಳು, ಸಂಕಷ್ಟಗಳು ಜಾಸ್ತಿ ಬರುವಂಥದ್ದಾಗುತ್ತೆ. ಆದ್ದರಿಂದ ನೀವೇನು ಮಾಡಬೇಕು ಅಂತ ಅಂದರೆ ನೋಡಿ, ಸೂರ್ಯಗ್ರಹ ಈ ಸಿಂಹರಾಶಿಗೆ ಅಧಿಪತಿ ಆಗೋದ್ರಿಂದ ಸೂರ್ಯನಾರಾಯಣನ ಪೂಜೆಯನ್ನು ಮಾಡಬೇಕು. ಸಿಂಹರಾಶಿಯವರು ನೀವು ನೋಡ್ಬೋದು, ಯಾರು ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕಿಂತಲೂ ಮುಂಚಿತವಾಗಿ ಎದ್ದು ಸೂರ್ಯನಿಗೆ ಒಂದು ನಮಸ್ಕಾರವನ್ನು, ಸೂರ್ಯಗೆ ಒಂದು ಮುಂಚೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಸ್ನಾನವನ್ನು ಮಾಡಿ ಒಂದು ಅವನಿಗೆ ಒಂದು ಅರ್ಘ್ಯವನ್ನು ಕೊಡುವಂಥದ್ದು, ಇದನ್ನು ಅಭ್ಯಾಸ ಮಾಡಿಕೊಳ್ಳಿ. ಪ್ರತಿ ಭಾನುವಾರ ಭಾನುವಾರ ಪ್ರತಿ ಭಾನುವಾರ ಆದಷ್ಟೂ ಸಹ ಎಕ್ಕದ ಪತ್ರೆಗಳು ಸಿಗುತ್ತೆ ನಿಮಗೆ. ಆ ಎಕ್ಕದ ಪತ್ರೆಗಳನ್ನು ಶಿರಸ್ಸಿನ ಮೇಲೆ ಇಟ್ಟು ಸ್ನಾನ ಮಾಡೋದನ್ನು ಅಭ್ಯಾಸ ಮಾಡಿ, ತುಂಬ ಅನುಕೂಲಗಳನ್ನು ಮಾಡುತ್ತೆ. ಸೂರ್ಯನಾರಾಯಣ ಅಂದರೆ ಮಹಾವಿಷ್ಣು ದೇವಸ್ಥಾನಕ್ಕೆ ಹೋಗಿ ನಿಮಗೆ ಯಾವಾಗ ಆ ವಾರಗಳು ಸಿಗುತ್ತಲ್ಲ, ದೇವರ ವಾರಗಳು ಅಂದರೆ ಶನಿವಾರ, ಶುಕ್ರವಾರ, ಇಂತಹ ಆ ದೇ ಭಗವಂತನ ವಾರಗಳು ಸಿಕ್ಕಿದಾಗ ನಿಮ್ಮ ಕೈಲಿ ಏನು ಪೂಜೆ ಮಾಡಲಿಕ್ಕಾಗತ್ತೆ, ಒಂದು ಅರ್ಚನೆಯೋ, ಒಂದು ಅಭಿಷೇಕವೋ, ಅಥವಾ ಏನಾದರೂ ಒಂದು ದೇವರಿಗೆ ಒಂದು ಮೊಳ ಹೂವು ತೆಗೆದುಕೊಂಡು ಸಮರ್ಪಣೆ ಮಾಡುವಂಥದ್ದು, ಇದನ್ನು ಮಾಡ್ಕೊಂಡು ಬಂದಾಗ ಸಿಂಹರಾಶಿಯವರಿಗೆ ಆಗುವಂಥ ಸಣ್ಣ ಪುಟ್ಟ ಅಡೆತಡೆಗಳು ಬದಲಾವಣೆಗಳು ಆಗುತ್ತೆ.
ನಾನು ಹೇಳುವಂಥದ್ದು ಈ ಮಾಸದಲ್ಲಿ ಈ ಮಾಸದಲ್ಲಿ ಮಾತ್ರ ನಿಮಗೆ ಅಷ್ಟಮದಲ್ಲಿ ಯಾವಾಗ ನಿಮಗೆ ರವಿ ಸೇರ್ಕೊಳ್ತಾನೆ ಹೀಗಿರುತ್ತೆ. ಮುಂದಿನ ದಿನಗಳಲ್ಲಿ ಬಹಳ ಪ್ರಶಸ್ತವಾಗಿರುತ್ತೆ, ತುಂಬ ಪ್ರಶಸ್ತವಾಗಿರುತ್ತೆ. ಎಷ್ಟು ಅಡೆತಡೆಗಳು ಬಂದು ಕೆಲಸ ಕಾರ್ಯಗಳು ಸ್ಥಗಿತವಾಗುತ್ತೋ ಅದೆಲ್ಲವೂ ಸಹ ಅತ್ಯಂತ ಸಲೀಸಾಗುವಂಥ ದಿನಗಳು ಮುಂದಿನ ದಿನಗಳಲ್ಲಿ ಬರುತ್ತೆ. ಮುಂದಿನ ತಿಂಗಳಿನ ಆ ಒಂದು ಭವಿಷ್ಯದಲ್ಲಿ ಸಂಪೂರ್ಣವಾದಂಥ ವಿಚಾರಗಳನ್ನು, ಸಿಂಹರಾಶಿ ವಿಚಾರಗಳನ್ನು ಹೇಳ್ತೇನೆ. ಈಗ ಮಾಡುವಂತಹ ಪದ್ಧತಿಗಳು ನಿಮ್ಗೆ ಹೇಳಿದ್ದೇನೆ. ಏನು ಸರಳವಾದಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅದನ್ನು ಬಿಟ್ಟರೆ ಗುರುಬಲ ಚೆನ್ನಾಗಿದೆ, ಬುಧ ಚೆನ್ನಾಗಿದ್ದಾನೆ, ಆಗುವಂಥ ಸಣ್ಣ ಪುಟ್ಟ ಸಮಸ್ಯೆಗಳಾಗುತ್ತೆ. ಅಡೆತಡೆಗಳಿಗೋಸ್ಕರವಾಗಿ ಸೂರ್ಯನಾರಾಯಣನ ಪೂಜೆ, ಮಹಾವಿಷ್ಣುವಿನ ಧ್ಯಾನ, ಭಾನುವಾರ ಭಾನುವಾರ ಎಕ್ಕದ ಪತ್ರೆಯನ್ನು ಶಿರಸ್ಸಿನ ಮೇಲಿಟ್ಟು ಸ್ನಾನವನ್ನು ಮಾಡ್ಕೊಳ್ಳೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಅದು ಬಹಳ ಅನುಕೂಲತೆಗಳನ್ನು ಮಾಡುತ್ತೆ ಈ ಒಂದು ತಿಂಗಳು. ಅನಂತರದಲ್ಲಿ ಮುಂದಿನ ತಿಂಗಳಲ್ಲಿ ಬಹಳ ಅನುಕೂಲವಾಗಿರುತ್ತೆ. ಅದರ ಬಗ್ಗೆ ವಿಚಾರವನ್ನು ಸವಿಸ್ತಾರವಾಗಿ ಹೇಳ್ತೇನೆ ಅಂತ ಹೇಳ್ತಾ ಈ ದಿನದ ಕಾರ್ಯಕ್ರಮಕ್ಕೆ, ಈ ಮಾಸದ ಕಾರ್ಯಕ್ರಮಕ್ಕೆ ಮಂಗಳವನ್ನು ಹಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.